ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಳಗಿನ ತಿಂಡಿಗೆ ದಿಢೀರಂತ ಮಾಡ್ಕೊಳ್ಬೋದಾದಂಥ ಒಂದು ದೋಸೆ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಏನು ದೋಸೆ ಅಂತ ಹೇಳಿದ್ರೆ ನೀರ್ ದೋಸೆ. ನೀರ್ ದೋಸೆ ಅಕ್ಕಿ ನೆನೆಸಿ ಮಾಡಿದ್ರೆ ಲೇಟ್ ಆಗುತ್ತೆ, ದಿಢೀರಂತ ಹೇಗೆ ಮಾಡ್ತೀವಿ ಅಂತ ಅಂದ್ಕೊಳ್ತಾ ಇದ್ದೀರಾ? ಅಕ್ಕಿ ಹಿಟ್ಟಿಂದ ಇವತ್ತು ನಾನು ನೀರ್ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಈರುಳ್ಳಿ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ನಿಮಗೆ ಬೇಕಿದ್ದರೆ ಕ್ಯಾರೆಟು, ಬೀನ್ಸು ಎಲ್ಲ ಹಾಕಿ ತುಂಬ ಹೆಲ್ದಿ ವೇಯಲ್ಲಿ ನೀರು ದೋಸೆನ ಒಂದು 5ರಿಂದ 10 ನಿಮಿಷದಲ್ಲಿ ಯಾವುದೇ ಥರ ಫೇಲ್ ಇಲ್ಲದೆ, ದೋಸೆ ಹರಿದೋಗದೆ ತುಂಬಾ ಸಾಫ್ಟಾಗಿ ತುಂಬಾ ರುಚಿಕರವಾದ ನೀರು ದೋಸೆನ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟಲ್ಲಿ ಜಾಸ್ತಿ ಜನ ಮಾಡಿರೋದಿಲ್ಲ, ಆದರೆ ಇವತ್ತು ನಾನು ತುಂಬಾ ಸಿಂಪಲ್ ಆದ ರೆಸಿಪಿ, ತುಂಬ ಸಿಂಪಲ್ ಅಂದರೆ ಅಕ್ಕಿ ಹಿಟ್ಟಲ್ಲಿ ಇಷ್ಟು ಚೆನ್ನಾಗಿ ದೋಸೆ ಆಗುತ್ತಾ ಅಂತ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟು ಚೆನ್ನಾಗಿ ಆಗುತ್ತೆ. ಅದನ್ನು ಇವತ್ತು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಮ್ಮ ಚಾನಲ್ಗೆ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ. ಹಾಗಿದ್ರೆ ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿದೆ ಅಂತ ನೀರು ದೋಸೆ. ನೀರು ದೋಸೆ ಎಲ್ಲರೂ ಸಾಮಾನ್ಯವಾಗಿ ಪ್ಲೈನಾಗೆ ಮಾಡ್ತಾರೆ, ಆದರೆ ಇಲ್ಲಿ ನಾನು ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಇದಕ್ಕೆ ಈರುಳ್ಳಿ ನೀರು ದೋಸೆ ಅಂತ ನಾನು ಕರಿತೀನಿ. ತುಂಬಾ ರುಚಿಯಾಗಿರುತ್ತೆ. ಬರೀ ಅಕ್ಕಿ ಹಿಟ್ಟಲ್ಲೇ ನೀರು ದೋಸೆ ಮಾಡೋದಕ್ಕಿಂತ ಈ ಥರ ಈರುಳ್ಳಿ ಹಾಕಿ ಮಾಡಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಯಾವುದೇ ಥರ ಚಟ್ನಿ ಜೊತೆಲಿ ಸರ್ವ್ ಮಾಡ್ಬೋದು. ನಾನಿವತ್ತು ಇದಕ್ಕೆ ಗ್ರೀನ್ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಫಸ್ಟ್ ಇಲ್ಲಿ ನಾನು ಒಂದು ಪಾತ್ರೆ ತೆಗೆದುಕೊಂಡು ಅದಕ್ಕೆ 1 ಕಪ್ಪಾಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ 2 ಕಪ್ಪಾಗುವಷ್ಟು ನೀರು ಹಾಕ್ಕೊಳ್ಬೇಕು. 1 to double, 1 ಕಪ್ಗೆ 2 ಕಪ್ಪಾಗುವಷ್ಟು ನೀರು ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಸಾಕಾಗುತ್ತೆ. ನಿಮಗೆ ದೋಸೆ ಕ್ರಿಸ್ಪಿಯಾಗಿ ಬೇಕು ಅಂತ ಹೇಳಿದ್ರೆ ನೀವು ಒಂದು 1/4 ಕಪ್ಪಾಗುವಷ್ಟು ರವೆ ಕೂಡ ಆ್ಯಡ್ ಮಾಡ್ಬೋದು. ಇಲ್ಲ ಜಸ್ಟ್ ಅಕ್ಕಿ ಹಿಟ್ಟಲ್ಲೇ ಈ ಥರ ನೀವು ದೋಸೆ ರೆಡಿ ಮಾಡ್ಕೊಳ್ಬೋದು. ಇದನ್ನು ನೀವು ಸ್ವಲ್ಪನೂ ಗಂಟು ಇಲ್ದಿರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೀಟರ್ ಇದ್ದರೆ ಬೀಟರ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಬೋದು, ಇಲ್ಲ ಮಿಕ್ಸಿ ಜಾರಿಗೆ ಹಾಕಿ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು, ಇಲ್ಲ ಹೀಗೆ ಪಾತ್ರೆಯಲ್ಲಿ ಸೌಟಿಂದ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ಅದಕ್ಕೆ ನಾನು ಮಿಕ್ಸ್ ಮಾಡಿ ಸೈಡಿಗೆ ಇಟ್ಟ ನಂತರ ಅದಕ್ಕೆ ಬೇಕಾಗಿರುವಂಥದ್ದನ್ನು ಕಟ್ ಮಾಡಿಕೊಂಡು ಈಗ ಇಲ್ಲಿ ನಾನು 1 ಚಮಚ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಒಂದು ಸಣ್ಣ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿರುವಂಥದ್ದು, ಒಂದು 2 ಹಸಿಮೆಣಸು ಚಿಕ್ಕದಾಗಿ ಕಟ್ ಮಾಡಿರುವಂಥದ್ದು, ಹಾಗೆ ಕೊತ್ತಂಬರಿ ಸೊಪ್ಪು. ಹಸಿಮೆಣಸು ಮಕ್ಕಳು ತಿನ್ನೋರಿದ್ರೆ ಸ್ಕಿಪ್ ಮಾಡ್ಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅಕ್ಕಿ ಹಿಟ್ಟಿನ ಮಿಶ್ರಣದೊಂದಿಗೆ. ಚೆನ್ನಾಗಿ ಇದಕ್ಕೆ ನೀವು ಪುದೀನ ಸೊಪ್ಪು, ಕ್ಯಾರೆಟು, ಬೀನ್ಸು ಯಾವುದಾದ್ರೂ ಆ್ಯಡ್ ಮಾಡ್ಬೋದು. ದೋಸೆ ಏನೂ ಬರಲ್ಲ ಅಂತ ಯೋಚನೆ ಮಾಡಬೇಡಿ.
ಚೆನ್ನಾಗೇ ಬರುತ್ತೆ. ಈಗ ಅದನ್ನು ಒಂದು 5 ನಿಮಿಷ ಸಪ್ರೇಟ್ ಇಡಬೇಕು ನೆನೆಯೋದಕ್ಕೆ. ಈಗ ನಾನು ಹಂಚಿ ಬಿಸಿ ಮಾಡೋದಕ್ಕೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಇವಾಗ ನಾನು ದೋಸೆ ಮಾಡ್ತಾಯಿದ್ದೀನಿ. ನೀರು ದೋಸೆ ಮಾಡೋರಿಗೆ ಈಸಿಯಾಗಿ ಮಾಡ್ಕೊಳ್ಬೋದು. ಇಲ್ಲಾಂದರೆ ನೀವು ಈ ಥರ ಸೌಟಿಂದ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೆಗೆದುಕೊಂಡು ಈ ಥರ ತೆಳುವಾಗಿ ನೀರು ದೋಸೆನ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಥರ ಎಲ್ಲ ಗೋಲ್ಡನ್ ಕಲರು ಈ ಥರ ಆಗೋ ತನಕ ಬಿಟ್ಟು ಆಮೇಲೆ ನೀವು ದೋಸೆನ ತೆಗಿಬೇಕಾಗುತ್ತೆ. ಸ್ವಲ್ಪ ಹಸಿ ಹಸಿ ಇರುವಾಗಲೇ ತೆಗಿಯೋಕ್ಕೆ ಹೋಗಬೇಡಿ, ಸ್ವಲ್ಪ ಈ ಥರ ಇದಾಗಬೇಕು, ರೋಸ್ಟ್ ಆಗಬೇಕು. ಅಲ್ಲಿ ತನಕ ಬಿಟ್ಟರೆ ದೋಸೆ ಕ್ಲೀನಾಗಿ ತೆಗೆಯೋದಕ್ಕೆ ಬರುತ್ತೆ. ನೀವು ಇದಕ್ಕೆ ರವೆ ಆ್ಯಡ್ ಮಾಡಿದ್ರೆ ಇನ್ನೂ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಎಷ್ಟೊತ್ತಿಟ್ಟರೂ ಸಾಫ್ಟ್ ಆಗಲ್ಲ. ನೀವು ನೋಡ್ತಾ ಇದ್ದೀರಲ್ವ, ಎಲ್ಲ ನಾನು ಒಂದು ಕಪ್ಪಲ್ಲಿ ಒಂದು 6 ದೋಸೆ ಮಾಡಿದ್ದೆ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳೋರು ಜಾಸ್ತಿಯಾಗಿ ಮಾಡ್ಕೊಳ್ಬೋದು. ತುಂಬಾ ಸಿಂಪಲಾದ ರೆಸಿಪಿ. ಯಾವಾಗಲೂ ಅಕ್ಕಿ ನೆನೆಸೋದು ಮರ್ತು ಹೋಗಿದ್ರೆ, ಇಲ್ಲ ಮಾಡೋಕ್ಕೆ ಅಕ್ಕಿ ನೆನೆಸಿ ಮಾಡೋದು ಇಷ್ಟ ಇಲ್ಲ, ರುಬ್ಬಬೇಕು ಅನ್ನೋ ಟೆನ್ಷನ್ ಇದ್ದಾಗ ಈ ಥರ ಅಕ್ಕಿ ಹಿಟ್ಟಿದ್ರೆ ಸಿಂಪಲ್ಲಾಗಿ ಮಕ್ಕಳ ಬಾಕ್ಸಿಗೂ ಕೂಡ ಆಗುತ್ತೆ, ದೊಡ್ಡವರ ಬಾಕ್ಸಿಗೆ ಕೂಡ ಆಗುತ್ತೆ, ಮನೆಯಲ್ಲಿ ತಿನ್ನೋದಕ್ಕೂ ಕೂಡ ಈಸಿ ಆಗುತ್ತೆ. ಚಟ್ನಿನೇ ಇರಬೇಕು ಅಂತ ಇಲ್ಲ, ಮೊಸರು, ಉಪ್ಪಿನಕಾಯಿ ಏನಿದ್ರೂ ತಿನ್ಬೋದು. ಬರೀ ದೋಸೆ ಕೂಡ, ಅಕ್ಕಿ ಹಿಟ್ಟಿನ ನೀರು ದೋಸೆ ಬರೀ ದೋಸೆ ಕೂಡ ತಿನ್ಬೋದು. ನೀವು ಕೂಡ ಇದೇ ರೀತಿ ಮೆಥಡಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ರೆಸಿಪಿ ಹೇಗೆ ಬಂತು ಇಷ್ಟ ಆದರೆ ನಮ್ಮ ಈ ವಿಡಿಯೋಗೆ ಕಮೆಂಟ್ ಮಾಡಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸೇಮ್ ನಾವು ಅಕ್ಕಿ ನೆನೆಸಿ ಮಾಡಿದ್ರೆ ಹೇಗೆ ಬರುತ್ತೆ ನೀರು ದೋಸೆ ಅಷ್ಟೇ ಕರೆಕ್ಟಾಗಿ ಬಂದಿದೆ. ಇದಕ್ಕೆ ನಾನು ಇನ್ಯಾವುದೇ ಥರ ಬೇರೆ ಹಿಟ್ಟಾಗಲಿ ಏನೂ ಆ್ಯಡ್ ಮಾಡಿಲ್ಲ, ಜಸ್ಟ್ ಒಂದು ಕಪ್ ಅಕ್ಕಿ ಹಿಟ್ಟಿಂದ ಮಾಡಿ ತೋರಿಸಿರುವಂಥದ್ದು. ನೀವು ಕೂಡ ಖಂಡಿತ ಇದೇ ರೀತಿ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗೇ ಆಗುತ್ತೆ. ದೋಸೆ ಫೇಲ್ ಆಗೋ ಚಾನ್ಸೇ ಇಲ್ಲ. ಟ್ರೈ ಮಾಡಿ. ರೆಸಿಪಿ ಕರೆಕ್ಟಾಗಿ ಬಂದರೆ, ಈ ದೋಸೆ ರೆಸಿಪಿ ನಿಮಗೆ ಇಷ್ಟ ಆದರೆ ನಮ್ಮ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ಇದಕ್ಕೆ ಗ್ರೀನ್ ಚಟ್ನಿ ಮಾಡಿದ್ದೆ. ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ನೀವು ಇದಕ್ಕೆ ಸಾಂಬಾರು ಕೂಡ ಇದ್ದರೆ ತಿನ್ಬೋದು. ರಾತ್ರಿ ಮಾಡಿರೋ ಸಾಂಬಾರಲ್ಲೇ ತಿಂತಾರೆ ಜಾಸ್ತಿ ಜನ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ನೋಡಿ. ದೋಸೆಯಲ್ಲೇ ಅತ್ಯಂತ ತೆಳುವಾದ ದೋಸೆ ಅಂದರೆ ನೀರು ದೋಸೆ. ಇದಕ್ಕಿಂತ ಇನ್ನೂ ತೆಳುವಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು 10ರಿಂದ 12 ದೋಸೆ ತಿಂತಾರೆ, ಅಷ್ಟು ತೆಳುವಾಗಿ ಮಾಡ್ತಾರೆ. ಈ ಥರ ಕಣ್ಣು ಕಣ್ಣು ಬಂದಿರುತ್ತೆ ನೋಡಿ ದೋಸೆ ಮಾಡಿದಾಗ. ಹಾಗೆ ಬಂದ್ರೇ ದೋಸೆ ತುಂಬ ರುಚಿಯಾಗಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ ಅಂತ. ಇದನ್ನು ನಾವು ಅಕ್ಕಿಯಲ್ಲಿ ನೆನೆಸಿ ಮಾಡಿದ್ರೇ ಚೆನ್ನಾಗಿ ಬರೋದು ಅಂತ ಇಲ್ಲ, ಅಕ್ಕಿ ಹಿಟ್ಟಿಂದ ಕೂಡ ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ನೀರು ದೋಸೆ ಜಾಸ್ತಿಯಾಗಿ ಮಂಗಳೂರು ಕರಾವಳಿ ಭಾಗಗಳಲ್ಲಿ ಜಾಸ್ತಿಯಾಗಿ ಮಾಡ್ತಾರೆ. ಇವಾಗ ಎಲ್ಲ ಕಡೆಯೂ ಜಾಸ್ತಿಯಾಗಿ ಮಾಡ್ತೀವಿ ನಾವು. ಮಕ್ಕಳ ಬಾಕ್ಸಿಗೆ ದಿಢೀರಂತ ಮಾಡ್ಕೊಳ್ಳೋದಕ್ಕೆ ಎಲ್ಲ ಹೆಲ್ಪ್ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. See you in the next video. Bye bye.